ಹಾಗೂ ಯಾವತ್ತೂ ಗೊರಬಾಳ್ ಹಾಗೂ ಸುತ್ತಮುತ್ತಿನ ಗ್ರಾಮದ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಸಮಯ 11 ಗಂಟೆ ಆಗೈತಿ. ನಾಟಕ ರಾತ್ರಿನೇ ಚಂದ ಅದು. ನಾಟಕ ರಾತ್ರಿ ನೋಡಿದರೆ ಚಂದ ಅದು. ಒಂದಿಷ್ಟು ಮಂದಿ ಪಾಪ ಹೆಣ್ಮಕ್ಳು ತಂಡಿದ್ರು ಕೌದಿ ಪೌದಿ ತೊಗೊಂಬಂದು ಗಟ್ಟಿ ಕುಂತಾರ. ಈ ಕಡೆ ನಮ್ಮ ಯುವಕರು ಸ್ವಲ್ಪ ಪರಮಾತ್ಮನ ತಗೊಂಡು ಅವರು ಬಂದಾರ. ಅವರಿಗೆ ಅದು ಚಂದ, ಇವರಿಗೆ ಇದು ಚಂದ. ಇವರಿಗೆ ಕೌದಿನ ಚಂದ, ಅವರಿಗೆ ಪರಮಾತ್ಮನ ಬೇಕು. ಈ ನಾಟಕ ಅಂದ್ರೆ ಅದ ಮಜಾ. ಅವ್ರು ಕೇಕಿ ಹೊಡೆದಿಲ್ಲ ಅಂದ್ರೆ ಅವ್ರಿಗೆ ಚಂದ ಇಲ್ಲ. ಕೇಕಿ ಹೊಡಿಬೇಕಲ್ಲ ಅಂದಾಗ ಅದು ನಾಟಕ ಅಂತಾರೆ. ಅದಕ್ಕೆ ನಾವು ಬರ್ತೀವಿ ಇಲ್ಲಿ. ನಮ್ಮನ್ನು ಪಸರಪ್ಪ ಕತ್ತಿ ಅವು ಪರಶುರಾಮ ಅಂಬಿಗರ ಬಿಡಲೇ ಇಲ್ಲ, ನನ್ನ ಮನೆ ಮಠ ಬಂದು ನಿಂತರು. ಅದೇನೇ ಇರಲಿ, ಗೊರಬಾಳ ಗ್ರಾಮ ಅಂದ್ರೆ ಇವತ್ತು ಅತ್ಯಂತ ಒಂದು ಎಲ್ಲ ಸಮುದಾಯ ಇರುವಂಥ ಒಂದು ಒಳ್ಳೆಯ ಊರು ಅನಿಸ್ಕೊಂಡಿರುವಂಥದ್ದು ಗೊರಬಾಳ ಅನ್ನೋ ಮಾತನ್ನು ಭಾಳ ಹೆಮ್ಮೆ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ಮಾರುತೇಶ್ವರ ನಾಟ್ಯ ಸಂಘದವರು ಈ ಕಲಾಕುಸುಮವನ್ನು ಇವತ್ತು ಆಯೋಜನೆ ಮಾಡಿ ಅವರು ಒಂದು ಹೊಸ ಸಂಚಿಕೆಯನ್ನು ನಮ್ಮ ಏನು ವಿರೂಪಾಕ್ಷಿಯವರು ಕೈ ಬರಹದಿಂತ ಇವತ್ತು ರಚಿಸಿ ಇವತ್ತು ಸೇಡಿನ ಕಿಡಿ ಕ್ರಾಂತಿಯ ಹುಲಿ. ಹುಲಿ ಬೇಕಾ ನಮಗೆ? ಹುಲಿ ಇಲ್ಲ ಅಂದರೆ ಎಲ್ಲಿ ನಡೆಯಾಗಿಲ್ಲ. ಯಾಕ್ರಪ್ಪ? ಅದು ಇದು ಡೈಲಾಗ್ ಬೀಳ್ಬೇಕು ನಿಮ್ದು. ಹಾಂ, ಅದಕ್ಕೆ ಈ ಸಂದರ್ಭದಲ್ಲಿ ಒಂದು ಸಣ್ಣ ಕತೆ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಹೆಂಗಿರುತ್ತಂದ್ರೆ ಪರಿಸ್ಥಿತಿ, ಒಂದು ಸತ್ಯ ಒಂದು ಸುಳ್ಳು. ಭಾಳ ಮಂದಿ ಹಿರಿಯರಿಗೆ ಗೊತ್ತಿರುತ್ತೆ ಇದು. ಒಂದು ಸತ್ಯ ಒಂದು ಸುಳ್ಳು. ಎರಡು ದೋಸ್ತರವರು ಇಬ್ಬರು ಕೂಡಿ ಹೊಳಿಗೆ ಜಳಕ ಮಾಡಕ್ಕೆ ಹೋಗ್ತಾರ. ಇಬ್ಬರು ಬಟ್ಟೆ ಬಿಚ್ಚಿ ದಂಡಿಗಿಟ್ಟು ಹೊಳಿ ಒಳಗೆ ಈಶಾಡಕ್ಕೆ ಹೋಗ್ತಾರ. ಈಶಾಡಕ್ಕೆ ಹೋದಾಗ ಅಲ್ಲೇ ಕರೆ ಮತ್ತು ಸುಳ್ಳು, ಸತ್ಯ ಮತ್ತು ಸುಳ್ಳು ಎರಡೂ ಈಶಾಡತ್ತಿರ್ತಾರ. ಸುಳ್ಳು ಏನು ಮಾಡ್ಬಿಡುತ್ತ, ಓಡಿ ಅವನ್ನ ಅಲ್ಲೇ ಸತ್ಯನಲ್ಲೇ ಬಿಟ್ಟು ಓಡಿ ಬಂದು ದಂಡಿಗೆ ಬಂದಿದ್ದ ಆ ಇವನ ಅರ್ಬಿ ತೊಟ್ಕೊಂಡ್ಬಿಡುತ್ತ. ಯಾರ್ದು? ಸತ್ತಿದ್ದು. ಸತ್ತಿದ್ದ ಅರ್ಬಿ ತೊಟ್ಕೊಂಡು ತಂದು ಅರ್ಬಿ ತೊಗೊಂಡು ಓಡಿ ಹೋಗ್ಬಿಡುತ್ತದು.
ಕರೆ ಪರಿಸ್ಥಿತಿ ಏನಾಗೈತೆ ಅಂದ್ರೆ ಸತ್ಯದ ಪರಿಸ್ಥಿತಿ, ಅವ ಹೊರಗೂ ಬರಂಗಿಲ್ಲ ನೀರು ಬಿಟ್ಟು, ಯಾಕಂದ್ರೆ ಬಟ್ಟೆ ಇಲ್ಲ ಅವನ ಮೈಮ್ಯಾಗ. ಅದಕ್ಕೆ ನಿಮಗೆ ಒಂದೇ ಅರ್ಥ ಮಾಡ್ಕೊಡ್ರಿ, ಈ ಲೋಕದಾಗ ಏನಾಗೈತೆ ಅಂದ್ರೆ ಸತ್ಯದ ಪರಿಸ್ಥಿತಿ ನೀರಾಗೈತಿ, ಸುಳ್ಳಿನ ಪರಿಸ್ಥಿತಿ ಊರು ತುಂಬ ಅಡ್ಡಾಡಕತ್ತೈತಿ, ಊರಿನ ತುಂಬ ಅಡ್ಡಾಡಕತ್ತೈತಿ ಸುಳ್ಳು ಹೇಳ್ಕೊಂತ. ಈಗಿನ ಜಗತ್ತೇನಾಗ್ಬಿಟ್ಟೈತೆ ಅಂದ್ರೆ ಆ ಸುಳ್ಳ ನಂಬಿ ನಡೆದಂಥ ಮಂದಿ ಆಗ್ಬಿಟ್ಟಾರ. ಈಗ ಸತ್ಯದ ಪರಿಸ್ಥಿತಿ, ಸತ್ಯವನ್ನು ಹೇಳಿದ್ರೆ ಯಾರು ನಂಬಂಗಿಲ್ಲ, ಇದಕ್ಕಿದ್ದಂಗೆ ಹೇಳಿದ್ರೆ ಭಾಳ ಕಷ್ಟ ಎಲ್ಲರಿಗೂ. ಏನ್ರಿ ಯಜಮಾನ್ರ? ಹಾ, ಅದಕ್ಕೆ ಸುಳ್ಳದ ಆಟ ನಡೆದು ಬಿಟ್ಟೈತಿ ಈ ಜಗತ್ನಾಗ. ಸುಳ್ಳು ಹೇಳೋರು ನಂಬೋರು ಭಾಳ ಮಂದಿ ಆಗ್ಬಿಟ್ರ, ಸುಳ್ಳು ಹೇಳಿ ಕೆಡೋರು ಭಾಳ ಮಂದಿ ಆಗ್ಬಿಟ್ರ. ಅದಕ್ಕೆ ದೇಶದ ಪರಿಸ್ಥಿತಿ ಕೆಡೋದು ಬೇಡ. ಸತ್ಯ ಯಾವತ್ತೂ ಸತ್ಯ, ಅದು ಸತ್ಯ 4 ದಿವಸ ತಡ ಆಗ್ಬೋದು, ಅದರ ಸತ್ಯ ಯಾರೂ ಕೂಡ ಮುಚ್ಚಿಡೋಕ್ಕಾಗೋದಿಲ್ಲ. ಸತ್ಯ ಒಂದು ದಿವಸ ಹೊರಗೆ ಬರಲೇಬೇಕು, ಅದರ ಸತ್ಯವನ್ನು ಅದು ಸಾಬೀತು ಮಾಡೇ ಮಾಡುತ್ತೆ. ಅದಕ್ಕೆ ಸತ್ಯ ಅನ್ನೋದಕ್ಕೆ ಯಾವತ್ತೂ ಕೂಡ ಒಂದು ದೊಡ್ಡ ಸ್ಥಾನ, ಗೌರವ ಇದೆ. ಆ ಗೌರವವನ್ನು ಯಾರು ಕೂಡ ಕಳಿಯೋಕ್ಕೂ ಆಗೋದಿಲ್ಲ. ಅದನ್ನು ಯಾರು ಬೇಡ ಅಂದರೂ ಕೂಡ ಅದು ನಿಂದ್ರಿಸಂಗಿಲ್ಲ, ನಿಂದ್ರಿಸೋಕ್ಕೂ ಆಗೋದಿಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ಏನು ಈ ಒಂದು ಸುಂದರ ಸಾಮಾಜಿಕ ಕಲಾಕುಸುಮವನ್ನು ಭಾಳ ಜನ ಹುರುಪು ಹುಮ್ಮಸ್ಸಿಂದ ಇವತ್ತು ಆಯೋಜನೆ ಮಾಡಿದಿರಿ. ಇದು ಯಶಸ್ವಿಯಾಗಿ ನಡೀಲಿ. ಈ ರೀತಿ ಗೊರಬಾಳ ಗ್ರಾಮ ಅನೇಕ ಸಂದರ್ಭದಲ್ಲಿ ಈ ಒಂದು ನಾಟಕವನ್ನು, ಯಾಕಂದ್ರೆ ರಂಗಭೂಮಿ ಕಲಾವಿದರು ಇವರು, ನಮ್ಮ ಯುವಕರೇ ಪಾತ್ರವನ್ನು ತಾಲೀಮನ್ನು ಮಾಡಿ ಒಂದು ತಿಂಗಳ ಪರ್ಯಂತ ಪಾಪ ಯುವಕರು ತಯಾರಿ ಮಾಡ್ಕೊಂಡಿರ್ತಾರೆ. ಅವರಿಗೆ ತಾವೆಲ್ಲರೂ ಪ್ರೋತ್ಸಾಹಿಸಬೇಕು. ಯಾಕಂದ್ರೆ ರಂಗಭೂಮಿ ಅನ್ನೋದು ಭಾಳ ಒಂದು ಶ್ರೇಷ್ಠವಾದಂಥದ್ದು. ಈ TV, cinema ಇವು ಎಲ್ಲ ಟೆಂಪ್ರರಿ, ಇವು ಅದು ಸುಳ್ಳು, ಅದು ಏನು ಇದು ಸತ್ಯ. ರಂಗಭೂಮಿ ಕಲಾವಿದರು ಏನದಾರ ಇದು ನಿಜವಾದಂಥ ಸತ್ಯ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಮ್ಮ ತಾಯಂದರು ಸಂಜೆ ಮುಂದೆ 6 ಗಂಟೆಗೆ ಕುಂತ್ರಂದ್ರೆ ಅವ್ರು ಮುಂಜೆ 9 ಗಂಟೆ ಮಟ್ಟ ಅಡಿಗೆ ಮಾಡೋದಿಲ್ಲ. 9 ಗಂಟೆ ಮ್ಯಾಗ ಅಡಿಗೆ ಎಲ್ಲ ಸೀರಿಯಲ್ ಮುಗಿಬೇಕಲ್ಲ. ಮನಿ ಒಂದು 3 ಬಾಗಿಲು, ಅವ್ರು 3 ಬಾಗಿಲ ಒಡ್ಸೇ ಒಡಿಸ್ತಾರೆ ಅವರು. ದಯವಿಟ್ಟು ನಾ ತಾಯಂದ್ರಿಗೆ ವಿನಂತಿ ಮಾಡ್ಕೊತೀನಿ, TV serial ನೋಡಿ ನೀವೇನು ಕರಿಬೇಡ್ರವ್ವ. ನಿಮ್ಮ ಅತ್ತಿ ನಿಮ್ಮ ತಂದೆ ತಾಯಿ ಏನು ಹೇಳ್ಯಾರ ಅದನ್ನು ಕಲ್ತ್ರೆ ಸಾಕು. ನೀವು TV ನೋಡಿ ಕಲ್ತ್ರಿ 3 ಮನಿ ಆಗದ ಗ್ಯಾರಂಟಿ. ಒಂದು ಮನೆಯಾಗ ಮನಿ ಒಂದು 3 ಬಾಗಲು, 3 ಬಾಗಿಲು ಹಾಕವು. ಅದಕ್ಕೆ ಸಂಸಾರ ಅನ್ನೋದು ಬಹಳ ಒಂದು ಸುಂದರವಾದಂಥ ಜೀವನಕ್ಕೆ. ಅದನ್ನು ತಾವೆಲ್ಲ ತಾಯಂದಿರು ಆ ಮನೆ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು. TV serial ನೋಡ್ರಿ, ಸಿನಿಮಾ ನೋಡ್ರಿ, ಆ ಸಿನಿಮಾದನ್ನು ಕಲ್ತು ಬರಬೇಡ್ರಿ. ಅಲ್ಲೇ ನೋಡಿ ಒಳ್ಳೇದು ಕೆಟ್ಟದ್ದನ್ನು ಅಲ್ಲೇ ಬಿಟ್ಟು ನೋಡಿ ಹೋಗ್ಬಿಡ್ರಿ ಒಳ್ಳೆ. ಆದ್ರೆ ಇಲ್ಲಿ ರಂಗಭೂಮಿ ಕಲಾವಿದರು ಪಾಪ ಈ ಸಂಗೀತ ಕಲಾವಿದರು ನೋಡ್ರಿ, ಅವ್ರು ಎಷ್ಟು ಕಷ್ಟಪಟ್ಟು ಅವರು ತಂಡಿ ಒಳಗೂ ಕುತ್ಕೊಂಡು ಈಗ ಹಾಡ ಆಡ್ಬೇಕು. ಇದನ್ನ ಸಿನಿಮಾ ನಟರು ಮಾಡಂತೇಳು ಮಾಡ್ತಾರೇನ್ರಿ? ಬಾರಿಸ್ತಾರನಿ ಹಿಂಗೆ ಕುತ್ಕೊಂಡು? ಅದಕ್ಕೆ ಇದೇ ಬೇರೆ ಅದೇ ಬೇರೆ, ಇದು ಸತ್ಯ ಅನ್ನೋದು ಅದಕ್ಕೆ ಹೇಳೋದು, ಅದು ಸುಳ್ಳು. ಅದಕ್ಕೆ ಸುಳ್ಳಿನಿಂದ ಬೆನ್ನು ಹತ್ತಬೇಡ್ರಿ, ಸತ್ಯದಿಂದ ಬೆನ್ನು ಹತ್ತರಿ, ನಿಮಗೆ ಕಾಲ ಇದೆ ಅನ್ನೋ ಮಾತನ್ನು ನಾನು ಒಂದೇ ಮಾತನ್ನು ಹೇಳಿ ತಮಗೆಲ್ಲರಿಗೂ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.